ಅನೇಕ ಜನ ನನ್ನ ಹಿಂದೆ ನಿಂತ್ಕೊಂಡು ನೀವೇನು ಮಾಡಿದ್ರು ಸಹಿತ ನಮ್ಮ ಮಂದಣ್ಣವರು ರೊಕ್ಕ ಕೊಟ್ಟರು ಮಾಡಿಕೊಟ್ರು ಅನ್ನೋ ಬುದ್ಧಿ ಧಾರವಾಡದವರು ಅವ್ರು ವಿಶೇಷವಾಗಿ ನಮ್ದು ಹಂಗ ಹಂಗ ಹಿಂಗ ಅಂತ ಒಂದು ಸುದ್ದಿ ಹಬ್ಬಿಸಿದ್ರು. ಅವಾಗ ಅಲ್ಲಾಪುರ ಮಂದಣ್ಣ ಬಗ್ಗೆ ನಂಗೆ ಯಾಕೆ ಕಷ್ಟಪಟ್ಟು ಪ್ರೀತಿ ಬರ್ತೈತೆ ಅಂದ್ರೆ, ಅವ್ರು ಹೇಳಿದ್ರು ಯಾರೋ ಒಬ್ರು, ಏ ಅವ್ರ ಗಾಡಿ ತಗೊಂಡು ಹೋಗ್ಬಿಟ್ರಿ ಸ್ವಾಮಿಗಳು ಅಂತ. ಅವ್ರು ಹೇಳಿದ್ರು, ನಿಮ್ ಗಾಡಿ ಎಲ್ಲ BMW ಗಾಡಿ ಕೊಟ್ಟು ಕಳಿಸ್ತೀನಿ ನಮ್ಮ ಅಜ್ಜಿಗೆ ಅಂತ ತಿಳ್ಕೊಂಡ್ರೆ ನನಗೆ ಇಟ್ಟು ನಮ್ಮ ಪುಟ್ಟ ನಿಂತ್ಕೊಂಡು ಈ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ನಾನು ಮೃತ್ಯುಂಜಯ ಅಪ್ಪನ ರೂಪದೊಳಗೆ ನಮ್ಮ ಕಾಮತ್ ಸರ್ ಬಂದಾರ ಅಂತ ತಿಳ್ಕೊಂಡು ನಾನು ಪದೇ ಪದೇ ಹೇಳ್ತೀನಿ. ಯಾಕಂದ್ರೆ ನಾವು ಏನು ಕಲೀಲಾರ್ದವರು, ಮೊದಲಾಗಿ ಹಳ್ಳಿ ನಮ್ಮ ಮನಕೋಡು ಬಹಳ ಸಣ್ಣ ಹಳ್ಳಿ, ಸಣ್ಣ ಹಳ್ಳಿ ಒಳಗೆ ಇಷ್ಟೆಲ್ಲ ಆಗುತ್ತಂದ್ರೆ ಅದಕ್ಕೆ ಭಕ್ತರ ಸಾಕ್ಷಿನೇ ಹೊರತಾಗಿ ಬೇರೆ ಯಾವುದೂ ಅಲ್ಲ ಅನ್ನುವಂಥದ್ದನ್ನ ಮತ್ತೊಮ್ಮೆ ಮತ್ತೊಮ್ಮೆ ಈ ಸಂದರ್ಭದೊಳಗೆ ಹೇಳ್ತೇನೆ. ಮತ್ತೊಂದು ಕೊನೆ ಮಾತು ಹೇಳೋದಿಷ್ಟ, ಈ ಮಠದೊಳಗೆ ನಾನು ಎಲ್ಲಿ ಮಠ ಇರ್ತೀನಿ ಅಲ್ಲಿ ಮಠ ಸೇವಕನಾಗಿ ಇರ್ತೀನಿ ಹೊರತಾಗಿ ಮೃತ್ಯುಂಜಯಪ್ಪ ಅಂತ ನಾ ಇದೇ ಸಂದರ್ಭದೊಳಗೆ ನಿಮ್ಗೆ ಹೇಳ್ತೇನೆ. ಮತ್ತೆ ಮುಂದೆ ವರ್ಷ 2025ಕ್ಕೆ ನಾವು ನೀವು ಕೂಡಿಕೊಂಡು ಅಜ್ಜನ ಸಂಭ್ರಮವನ್ನು ಯಶಸ್ವಿಯಾಗಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ಇಲ್ಲಿ ಬಹಳ ಮಂದಿ ಅಡಿಗೆ ಮಾಡಕ್ಕೆ ಎಷ್ಟೋ ಮಂದಿ ಅಡಿಗೆ ಮಾಡಿದ್ದಾರೆ, ಕಟ್ಟಿಗೆ ಹೊಡೆದಿದ್ದಾರೆ, ರೇಷನ್ ಕೊಟ್ಟಾರ, ಹೆಚ್ಚಾರ ಊಟಕ್ಕೆ ನೀಡ್ಯಾರ. ನಮ್ಮ ಊರವ್ರ ಬಗ್ಗೆ ನಾ ಯಾವತ್ತೂ ಹೊಗಳಿಲ್ಲ, ಮನಕೋಡದವ್ರ ಬಗ್ಗೆ ಯಾವತ್ತೂ ಹೊಗಳಿಲ್ಲ ನಾನು. ಕಾರಣ ಇಷ್ಟ, ನಮ್ಮ ಊರವ್ರು ನಾವು ಹೊಗಳೋದು ಬೇಡ ಅನ್ನುವಂಥ ಕಾರಣಕ್ಕೆ ಅವರು ನಮ್ಮ ಅಜ್ಜಾರು ಎಷ್ಟು ಬೇದ್ರು ಸಹಿತ, ಎಷ್ಟೋ ಮಂದಿ ಹಿರಿಯರಿಗೆ ಒಂದ್ ಅಕ್ಷರ ಬೇದ್ರು ಸಹಿತ ನಮ್ಮ ಅಜ್ಜ ಇವತ್ತು ಬೇಯ್ತಾನ ಮತ್ತೆ ನಗ್ತಾನ ಅಂತ ತಿಳ್ಕೊಂಡು ಸದಾ ಕಾಲ ಖುಷಿ ಖುಷಿಯಿಂದ ಇರ್ತಕ್ಕಂಥ ಊರು ಅದು ಮನಪಾಡ. ಅವ್ರಿಗೆಲ್ಲರಿಗೂ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡಬೇಕು.